ಜಮ್ಮು ಕಾಶ್ಮೀರ, ಹರಿಯಾಣ ವಿಧಾನಸಭೆಗಳಿಗೆ ಚುನಾವಣಾ ದಿನಾಂಕ ಘೋಷಣೆ. ಮಹಾರಾಷ್ಟ್ರ, ಜಾರ್ಖಂಡ್ ಚುನಾವಣೆಗಳ ಬಗ್ಗೆ ಚುನಾವಣಾ ಆಯೋಗ ಸೈಲೆಂಟ್. ಗೋವಾದಲ್ಲಿ ಮಾದಕ ವಸ್ತು ಎಲ್ಲೆಂದರಲ್ಲಿ ಸಿಗುತ್ತದೆ ಎಂದ ಗೋವಾ ಸಚಿವ, ಬಾಯ್ತಪ್ಪಿನ ಹೇಳಿಕೆ ಎಂದು ಸ್ಪಷ್ಟನೆ ನೀಡಿದ ಗೋವಾ ಸಿಎಂ. ಕಳೆದ ಹತ್ತು ವರ್ಷಗಳಿಂದ BJP ಜಾತ್ಯತೀತವೂ ಅಲ್ಲ, ನಾಗರಿಕವೂ ಆಗಿ ಉಳಿದಿಲ್ಲ: ರಾಜ್ಯಸಭಾ ಸದಸ್ಯ ಕಪಿಲ್ ಸಿಬಲ್ ವಾಗ್ದಾಳಿ. ರಾಷ್ಟ್ರಧ್ವಜವನ್ನು ನೆಲದ ಮೇಲೆ ಹಾಸಿ ಅದಕ್ಕೆ ಶೂ, ಚಪ್ಪಲಿ ತಾಗಿಸುವ ಹಾಗೆ ಧ್ವಜದ ಮೇಲೆ ಇಸ್ಪೀಟ್ ಆಟ. ಕಿಡಿಗೇಡಿಗಳಲ್ಲಿ ಇಬ್ಬರು ಯುಪಿ ಸರ್ಕಾರದ ಉದ್ಯೋಗಿಗಳು. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ: ಮಿತ್ರ ಪಕ್ಷಗಳು ಘೋಷಿಸುವ ಯಾವುದೇ ಮುಖ್ಯಮಂತ್ರಿ ಅಭ್ಯರ್ಥಿಗೆ ಬೆಂಬಲ: ಉದ್ಧವ್ ಠಾಕ್ರೆ.